ಕಥೆ: ನಾವು ಮರೆತು ಬಿಡುವ ಶಿಕ್ಷಕರು. ಪ್ರಕಾಶ ಭವಿಷ್ಯ ಎಂಬ ಸುಂದರವಾದ ಶಾಲೆಯು ಗುಣಮಟ್ಟದ ಶಿಕ್ಷಣ ಹಾಗೂ ಲಲಿತ ಕಲೆಗೆ ನಗರದಲ್ಲಿ ಬಹಳ ಪ್ರಸಿದ್ಧವಾಗಿತ್ತು. ಪ್ರತಿ ವರ್ಷ ವಿದ್ಯಾರ್ಥಿಗಳು ಒಂದು ತರಗತಿಯಿಂದ ಮತ್ತೊಂದು ತರಗತಿಗೆ ಮುಂದಾಗುತ್ತಿದ್ದಂತೆ ಅವರ ಜ್ಞಾನವೂ ಹೆಚ್ಚುತ್ತಿತ್ತು. ಒಂದು ದಿನ 9ನೇ ತರಗತಿಯ ಕೆಲವು ವಿದ್ಯಾರ್ಥಿಗಳು ಶಾಲೆಯ ಆವರಣದಲ್ಲಿ ನಡೆದುಕೊಂಡು ಹೋಗುತ್ತಿದ್ದರು. ಅವರು ತಮ್ಮ ಹೊಸ ತರಗತಿಯ ಶಿಕ್ಷಕರಿಗೆ "ಶುಭೋದಯ ಮೇಡಮ್" ಎಂದು ನಗುತ್ತಾ ವಂದಿಸಿದರು. ಆದರೆ ಅವರು ತರಗತಿಯ ಕೊಠಡಿಯ ಕಡೆಗೆ ಹೋಗುವಾಗ ತಮ್ಮ ಬಾಲ್ಯದ ಶಾಲಾ ದಿನಗಳಲ್ಲಿ ಅಕ್ಷರಗಳು, ಗಣಿತಶಾಸ್ತ್ರ, ಕವಿಗಳು ಮತ್ತು ಶಿಷ್ಟಾಚಾರವನ್ನು ಕಲಿಸಿದ್ದ ಹಳೆಯ ಶಿಕ್ಷಕರನ್ನು ನೋಡಿಯೂ ನೋಡದಂತೆ ಹಾದು ಹೋದರು. ಕಿಟಕಿಯ ಬಳಿ ಮೀರಾ ಮೇಡಮ್ ನಿಂತಿದ್ದರು. ಅವರು ಈ ಮಕ್ಕಳಿಗೆ 1ನೇ ತರಗತಿಯಲ್ಲಿದ್ದಾಗ ಪಾಠ ಹೇಳಿದ್ದವರೇ ಆಗಿದ್ದು, ಮಕ್ಕಳನ್ನು ಕಾಣುತ್ತಿದ್ದಾಗ ನಮಸ್ಕರಿಸುತ್ತಾರೆ ಎಂದು ನಿರೀಕ್ಷೆ ಮಾಡಿದರು. ಆದರೆ ಯಾರೂ ಅವರನ್ನು ಗಮನಿಸಿಯೂ ಗಮನಿಸದಂತೆ ಹಾದು ಹೋದರು. ಇದನ್ನು ಕಂಡ ಕಿರಣ್ ಎಂಬ ಹೊಸ ವಿದ್ಯಾರ್ಥಿ ಆಶ್ಚರ್ಯಗೊಂಡನು. ಅವನು ತನ್ನ ಸ್ನೇಹಿತರನ್ನು ಕೇಳಿದ, "ಅವರಾರು? ನಾವು ಯಾಕೆ ವಂದಿಸಿಲ್ಲ?" ಒಬ್ಬ ಸ್ನೇಹಿತನು ಹೇಳಿದ, "ಅವರು ನಮ್ಮ ಬಾಲ್ಯದ ಶಿಕ್ಷಕಿ. ಈಗ ನಮಗೆ ಹೊಸ ಶಿಕ್ಷಕರಿದ್ದಾರೆ. ಅವರಿಗೆ ನಮಸ್ಕರಿಸುವ ಅಗತ್ಯವಿಲ್ಲ." ಕಿರಣ್ ಹೇಳಿದ, "ಆದರೆ ನಾವು ಈ ಮಟ್ಟಕ್ಕೆ ಬರಲು ಅವರು ಕಾರಣವಲ್ಲವೇ? ಅವರು ನಮಗೆ ಅಕ್ಷರ ಕಲಿಸದೇ ಇದ್ದರೆ ಇಂದು ನಾವು ಪುಸ್ತಕ ಓದಲು ಹೇಗೆ ಸಾಧ್ಯವಾಗುತ್ತಿತ್ತು? ಅವರು ನಮ್ಮ ಕೈಯನ್ನು ಹಿಡಿದು ಬರೆಸದೇ ಇದ್ದರೆ ನಮಗೆ ಬರೆಯಲು ಬರುತ್ತಿತ್ತೇ? ಈಗ ಇಷ್ಟು ಆತ್ಮವಿಶ್ವಾಸದಿಂದ ಇರಲು ಸಾಧ್ಯವಾಗುತ್ತಿತ್ತೇ?" ವಿದ್ಯಾರ್ಥಿಗಳು ನಿಂತು ಆಲೋಚಿಸಿದರು. ಅವರಿಗೆ ತಮ್ಮ ವರ್ತನೆಯಿಂದ ನಾಚಿಕೆ ಆಯಿತು. ಮಾರನೇ ದಿನ ಅವರೆಲ್ಲರೂ ಮೀರಾ ಮೇಡಂಗೆ ಆತ್ಮೀಯವಾಗಿ "ಶುಭೋದಯ ಮೇಡಂ" ಎಂದು ವಂದಿಸಿದರು. ಮೀರಾ ಮೇಡಂ ಸಂತೋಷದಿಂದ ಅವರನ್ನು ನೋಡಿ ನಗುತ್ತಾ ಮನಸ್ಸಿನಲ್ಲೇ ಅಂದುಕೊಂಡರು, "ನಾನು ಇಂದು ನಿಮಗೆ ಪಾಠ ಹೇಳದಿರಬಹುದು, ಆದರೆ ನಿಮ್ಮೆಲ್ಲರ ಬಗ್ಗೆಯೂ ಹೆಮ್ಮೆ ಇದೆ. ನಿಮ್ಮ ಯಶಸ್ಸಿಗಾಗಿ ನಾನು ಸದಾ ಪ್ರಾರ್ಥಿಸುತ್ತೇನೆ." ನೀತಿ: ಗುರುಗಳು ಮೆಟ್ಟಿಲಿನಂತೆ, ಪ್ರತಿಯೊಂದು ಹಂತವೂ ಮುಖ್ಯ. ಹಳೆಯ ಹಾಗೂ ಹೊಸ ಎಲ್ಲ ಶಿಕ್ಷಕರಿಗೂ ಆದರ ಮತ್ತು ಕೃತಜ್ಞತೆ ಸಲ್ಲಿಸೋಣ.